ವಿಡಿಯೋ ಮಾಡ್ತಾ ಇದ್ದೀರಾ ಸರ್?
ಹಾಂ ಸರ್.
ಹಾಂ, ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ನಿನ್ನೆಯಿಂದ ಶನಿವಾರ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ರಾಜ್ಯ ರಾಷ್ಟ್ರ ರಾಷ್ಟ್ರಾದ್ಯಂತ ಇವತ್ತು ಪಲ್ಸ್ ಪೋಲಿಯೋ ಕಾರ್ಯಕ್ರಮ, ಎಷ್ಟೇ ಬಾರಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಹಾಕ್ಸಿದ್ರು ಸಹ ಇವತ್ತು ಭಾರತ ಸರ್ಕಾರ ಮನಗಂಡು ಪೋಲಿಯೋ ಭಾರತ ಪೋಲಿಯೋ ಮುಕ್ತಿ ಅಂತ ಆಗಿದ್ರು ಸಹ ಈ ಒಂದು ರಾಜ್ಯದಲ್ಲಿ ಇವತ್ತು ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಯಶಸ್ವಿಯಾಗಿ ನಡೀತಾ ಇದೆ. ಯಾವ ಮಕ್ಕಳುಗಳು ಹಾಕ್ಸಿಲ್ಲ, ದಯಮಾಡಿ ಎಲ್ಲರೂ ಬಂದು ಪಲ್ಸ್ ಪೋಲಿಯೋನ ಹಾಕ್ಸ್ಕೋಬೇಕು. ಎಷ್ಟೇ ಬಾರಿ ಹಾಕ್ಸಿದ್ರು ಸಹ ಐದೇ ವರ್ಷದ ಕೆಳಗಿನ ಮಕ್ಕಳು ಇರ್ತಕ್ಕಂಥವ್ರು ಬಂದು ಪೋಲಿಯೋನ ಹಾಕ್ಸ್ಕೊಂಡು ಸದೃಢನ ಭಾರತವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಭಾರತ ಸರ್ಕಾರ ಏನು ಅಡ್ವೈಸ್ ಮಾಡಿದೆ. ಇವತ್ತಾಳೆ ಭಾರತದಲ್ಲಿ ಇವತ್ತು ಪೋಲಿಯೋ ಮುಕ್ತ ರಾಷ್ಟ್ರವನ್ನು ಮಾಡಿದೆ. ಆದ್ರೂ ಒಂದು ಮುನ್ನೆಚ್ಚರಿಕವಾಗಿ ಭಾರತ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಾಯಧನದೊಂದಿಗೆ ಎಲ್ಲ ಮಕ್ಕಳುಗಳನ್ನ ಹಿತದೃಷ್ಟಿ ಇಟ್ಕೊಂಡು ಪಲ್ಸ್ ಪೋಲಿಯೋ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ಹಾಂ,
ಹಾಗಾಗಿ ಒಳ್ಳೇದಾಗಲಿ, ಶುಭವಾಗಲಿ, ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಮಂಡ್ಯ ಅಮೃತ ಅಲಯನ್ಸ್ ಇಂದ
ಕೊಡು ಬಿಡಿದೆ, ತೆಗಿತೀನಿ ಬಿಡಿದೆ.
ಕತ್ತೆ ಎತ್ತಕ್ಕಾಯ್ತು.
ಎಲ್ಲ ಮಕ್ಕಳಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತೇನೆ. ಮತ್ತೆ ಎಲ್ಲರಿಗೂ ಒಳ್ಳೇದಾಗಲಿ.
ಯಾಕೆ ಬಿಡು, ಬೆಂಕಿ ಥರ.
ಸಾಕಾ ಸರ್? ಹಾಂ, ಚಾಕ್ಲೇಟ್ ಕೊಡೋದು ತೆಗ್ದೀವಿ.
ನಾನೇ ಇಸ್ಕೊತೀನಿ ಕತೆ.
ಲಡ್ಡು ತೋರಿಸ್ಲಾ ಹಂಗೆ? ಚಾಕ್ಲೇಟು ಚಾಕ್ಲೇಟ್ ಕೊಡೋದು ತೆಗಿಬೇಕು ಅಂದ್ರಲ್ಲ, ಇಷ್ಟೇ ಅಲ್ವಾ?